Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನೀವು ಆಲ್ರೆಡಿ ತಮ್ಮಲ್ಲಿ ನೋಡಿರೋ ತರ ಆ, ನಾನು Ikea ದಲ್ಲಿ ರೀಸೆಂಟ್ ಆಗಿ ಹೋಗಿ ಒಂದಷ್ಟು ಥಿಂಗ್ಸ್ ನ ಶಾಪ್ ಮಾಡ್ಕೊಂಡ್ ಬಂದಿದ್ದೆ ಹೋಮ್ ಡೆಕೋರ್ಗೆ ಅಂತ ಹೇಳಿ. ಸೊ ಅದರ ಒಂದು ವ್ಲಾಗ್ ನ ನಾನು ಇವತ್ತಿನ ವ್ಲಾಗ್ ವಿಡಿಯೋನ ಇವತ್ತಿನ ವ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂಡ್ ನೋಡಿ, ನಿಮ್ಗೂ ಏನಾದ್ರೂ ಇಷ್ಟ ಆಗ್ಬೋದು ಇದರಲ್ಲಿ. ಎಕ್ಸ್ಪೆಷಲಿ ಡೈನಿಂಗ್ ಟೇಬಲ್ ಡೆಕೋರ್ ಮಾಡೋದಕ್ಕೆ ಮತ್ತೆ ಲಿವಿಂಗ್ ರೂಮ್ ಡೆಕೋರ್ಗೆ ಸ್ವಲ್ಪ ಥಿಂಗ್ಸ್ ನ ತಗೊಂಡ್ ಬಂದಿದ್ದೀನಿ. ಅಂಡ್ ಆಲ್ಸೋ ಸ್ವಲ್ಪ ಸ್ಟಡಿ ಟೇಬಲ್ಗೆ ಮತ್ತೆ ಒಂದಷ್ಟು ಮನೆಗೆ ಯೂಸ್ ಆಗುವಂತ ಥಿಂಗ್ಸ್ಗಳು, very basic things. And also ಸ್ವಲ್ಪ ಡೆಕೋರೇಷನ್ ಅಂದ್ರೆ ವೇಸ್ ಆಗಿರ್ಬೋದು ಅಥವಾ ಫ್ಲವರ್ಸ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಫ್ಲವರ್, ಈ ತರ ಥಿಂಗ್ಸ್ ನೆಲ್ಲ ತಗೊಂಡ್ ಬಂದಿದ್ದೀನಿ. ಎಕ್ಸ್ಪೆಷಲಿ ಗರ್ಲ್ಸ್ ಅಂದ್ರೆ ನಾವು ಲೇಡೀಸ್ಗೆ ಮನೇನ ಡೆಕೋರ್ ಮಾಡೋದಂದ್ರೇನೆ ಒಂದು it's interesting topic, ತುಂಬಾ ಇಷ್ಟಪಟ್ಟು ಮಾಡುವಂತ ಒಂದು ಕೆಲಸ. ಸೊ ಹಂಗಾಗಿ ನಾನು ಯೂಶಲಿ ಈ ಸರಿ ಮನೇನ ಸ್ವಲ್ಪ makeover ಮಾಡೋಣ ಅಂತ ಅನ್ಕೊಂಡ್ಬಿಟ್ಟು ತಗೊಂಡ್ ಬಂದಿದ್ದೀನಿ. ನೋಡೋಣ. ಹೊಸದಾಗಿ ಡೈನಿಂಗ್ ಟೇಬಲ್ ಕೂಡ ನಾವು ಆರ್ಡರ್ ಮಾಡ್ಕೊಂಡ್ವಿ. ಸೊ ಅದನ್ನು ಕೂಡ ಡೆಕೋರ್ ಮಾಡ್ಬೇಕಿತ್ತು, ಮೇಕ್ ಓವರ್. ಸೊ ಟೇಬಲ್ ಮೇಲೆ ಇಡೋದಕ್ಕೆ ಸ್ವಲ್ಪ ಥಿಂಗ್ಸ್ ಎಲ್ಲ ಬೇಕಾಗಿತ್ತು. ಗ್ಲಾಸ್ ಆಗಿರ್ಬೋದು, ಬಾಟಲ್ಸ್ ಆಗಿರ್ಬೋದು, ವೇಸ್ ಆಗಿರ್ಬೋದು, ಅದನ್ನು ತಗೊಂಡ್ ಬಂದಿದ್ದೀನಿ. ನೋಡೋಣ, ವಿಡಿಯೋದಲ್ಲೇನೆ ಫಸ್ಟ್ ತೋರಿಸ್ಬಿಟ್ಟು ನಿಮ್ಗೆ ಏನೇನು ತಗೊಂಡ್ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು, ಅದಾದ್ಮೇಲೆ ನೆಕ್ಸ್ಟ್ ನಾನು ಮೇಕ್ ಓವರ್ ಮಾಡ್ತೀನಲ್ಲ ಆ ಪಾರ್ಟನ್ನು ಕೂಡ ನಿಮ್ಗೆ ತೋರಿಸ್ತೀನಿ ಬ್ಲಾಗಲ್ಲಿ. ನಾನಂತೂ ಒಂದ್ ಎರಡ್ ಮೂರ್ ದಿನದಿಂದ ಆ ನೋಡ್ತಾನೆ ಇದ್ದೀನಿ ಎಲ್ಲ ಮೇಕ್ ಓವರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡುವಂತ ಮೇಕ್ ಓವರು. ತುಂಬಾ ಸಿಂಪಲ್ ಆಗಿ ಮತ್ತೆ ಕ್ಲಾಸ್ ಕ್ಲಾಸಿಯಾಗಿ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದೀನಿ dining table make over. And ನಿಮ್ಗೂ ಕೂಡ ತೋರಿಸ್ತೀನಿ ಯಾವ ತರ ಮಾಡ್ತೀನಿ ಅಂತ ಹೇಳಿ. ಅಂಡ್ ರೀಸೆಂಟ್ ಆಗಿ ಡೈನಿಂಗ್ ಟೇಬಲ್ ಪರ್ಚೇಸ್ ಮಾಡಿದ್ದು. ಸೊ ಅದನ್ನು ಕೂಡ ವ್ಲಾಗ್ ಅಂದ್ರೆ ಅಲ್ಲಿ ಹೋಗಿ ಆ ಶೋರೂಮ್ ಅಲ್ಲಿ ಯಾವ್ಯಾವ ಟೇಬಲ್ ಇತ್ತು, ಆಮೇಲೆ ನಮ್ಗೆ ಯಾವ ಟೇಬಲ್ ಇಷ್ಟ ಆಯ್ತು, ನಮ್ಗೆ ಯಾವ ಎಷ್ಟು ಕಂಫರ್ಟಬಲ್ ಮತ್ತೆ ಯಾವ ಎಷ್ಟು ಸೀಟರ್ ಸೋಫಾನ ನಾವು ಪರ್ಚೇಸ್ ಮಾಡಿದ್ವಿ ಅಂತ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಅದನ್ನ ಅಪ್ಕಮಿಂಗ್ ವ್ಲಾಗ್ ಅಲ್ಲಿ ನಿಮ್ಗೆ ತೋರಿಸ್ತೀನಿ. ಅಂಡ್ ಯಾರೆಲ್ಲ ಡೈನಿಂಗ್ ಟೇಬಲ್ ನ ತುಂಬಾ ಇಷ್ಟಪಡ್ತೀರಾ ಅವ್ರಿಗೆ ಇದೊಂದು ಒಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿರುತ್ತೆ. ಅಂಡ್ ಹೋಮ್ ಡೆಕೋರ್ ಮಾಡೋದಕ್ಕೆ, ಹೋಮ್ ಮೇಕ್ ಮಾಡೋದಕ್ಕೆಲ್ಲ ಯಾರೆಲ್ಲ ಇಷ್ಟಪಡ್ತೀರಾ ಅವ್ರಿಗೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಟಾಪಿಕ್ ಆಗಿರುತ್ತೆ. ಅಂಡ್ ಕೊನೆಯವರೆಗೂ ವಿಡಿಯೋನ ನೋಡಿ, ಎಲ್ಲೂ ಮಿಸ್ ಮಾಡದೆ ಎಲ್ಲೂ ಮಿಸ್ ಮಾಡ್ದೇನೆ. ಅಂಡ್ ಏನಾದ್ರೂ ನಿಮ್ಗೆ ಯಾವ್ದಾದ್ರು ಥಿಂಗ್ಸ್ ನ ಇಷ್ಟ ಆದ್ರೆ, ನಾನು ತೋರಿಸುವಂತ ಥಿಂಗ್ಸ್ ಗಳಲ್ಲಿ ಯಾವ್ದಾದ್ರು ಥಿಂಗ್ಸ್ ನಿಮ್ಗೆ ಇಷ್ಟ ಆದ್ರೆ ನೀವು ನಿಮ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಲಿಂಕ್ ನ ಕೊಡ್ತೀನಿ. ಸೊ ಇವಾಗ ತೋರಿಸುವಂತಹ Things ಅಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ನನಗೆ ಅದರ ಒಂದು ನೇಮ್ ಮೆನ್ಷನ್ ಮಾಡಿ ಕಾಮೆಂಟ್ ಅಲ್ಲಿ. ನಾನು ನಿಮ್ಗೆ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೀನಿ. ಸೊ that ನೀವು ಆನ್ಲೈನ್ ಕೂಡ ಶಾಪ್ ಮಾಡ್ಬೋದು Ikea, ಇಲ್ಲ ಅಂದ್ರೆ ಬ್ಯಾಂಗ್ಳೂರಲ್ಲಿ ನಾಗಸಂದ್ರದಲ್ಲಿ Ikea ಇದೆ, ಅಲ್ಲೂ ಕೂಡ ನೀವು ಹೋಗ್ಬಿಟ್ಟು ಇಂಡೋರ್ ಶಾಪ್ ಕೂಡ ಮಾಡ್ಬೋದು. ಅಂದ್ರೆ ಡೈರೆಕ್ಟ್ ಶಾಪ್ ಹೋಗಿ ಪರ್ಚೇಸ್ ಕೂಡ ನೀವು ಮಾಡ್ಕೊಳ್ಬೋದು. ಅಂಡ್ ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಏನೋ ತಗೊಳ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಹೋಗಿರ್ತೀವಿ, but by the time we will come back ಏನೇನೋ ಥಿಂಗ್ಸ್ ನಮ್ಮ ಆ ಬಾಸ್ಕೆಟ್ಗೆ ಬಂದ್ಬಿಟ್ಟಿರುತ್ತೆ. ಅದು ನೆಸೆಸರಿ, ಅನ್ನೆಸೆಸರಿ, ಚೆನ್ನಾಗಿ ಕಾಣೋದು, ಇದು ಇದ್ರೆ ಚೆನ್ನಾಗಿರತ್ತೆ ಅಂತ ಫೀಲ್ ಆಗೋ ಐಟಮ್ಸ್ ನೆಲ್ಲ ನಾವು ಎತ್ಬಿಟ್ಟು ಬಾಸ್ಕೆಟ್ ಹಾಕೊಂಡು ಬಂದಿರ್ತೀವಿ. ಎಕ್ಸ್ಪೆಷಲಿ ನಾನು ಈ ತರ ತುಂಬಾ ಮಾಡ್ತೀನಿ. ಏನಕ್ಕೂ ಅಂತ ಹೋಗ್ಬಿಟ್ಟು ಏನೇನೆಲ್ಲ ತಗೊಂಡ್ ಬಂದಿದೀವಿ, ನಮ್ಗೆ ಆಶ್ಚರ್ಯ ಆಯ್ತು ಅಂಡ್ ಸರ್ಪ್ರೈಸ್ ಕೂಡ ಆಗ್ತಿತ್ತು. ನನ್ನ ಹಸ್ಬೆಂಡ್ ಕೂಡ ಹೇಳ್ತಾರೆ, ನಾವು ಹೋಗಿದ್ದಕ್ಕೆ ನೀನ್ ಏನೇನ್ ತಂದಿದ್ಯಾ ಅಂತ ಯಾವಾಗ್ಲೂ ಹೇಳ್ತಿರ್ತಾರೆ. ಸೊ ಎಕ್ಸ್ಪೆಷಲಿ ಗರ್ಲ್ಸ್ಗೆ ಇದು ಹಾಗೆ ಆಗತ್ತೆ. ನೋ ವಂಡರ್, ನಿಮ್ಗೂ ಕೂಡ ಇದೇ ತರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳಿ ಅನ್ಕೊಂಡಿದೀನಿ. ನೀವು ಕೂಡ ಇದೇ ತರ ಮೋಸ್ಟ್ಲಿ ಮಾಡ್ಬೋದು ಅಂತ ಹೇಳಿ. ಎಕ್ಸ್ಪೆಷಲಿ ಐಕ್ಯನ ಆ ತರ ಇದೆ, ಏನು ಮಾಡೋಕ್ಕಾಗಲ್ಲ. ಒಳಗಡೆ ಹೋದ ತಕ್ಷಣ ಒಂಥರ ಎಲ್ಲ ಥಿಂಗ್ಸ್ ನೋಡಿದ ತಕ್ಷಣ ಟೆಂಪ್ಟ್ ಆಗುತ್ತಲ್ಲ, ಲೈಕ್ ಡಿಸ್ಪ್ಲೇ ಎಲ್ಲ ಮಾಡಿರ್ತಾರೆ ಅಲ್ಲಿ, ಇದು ತಗೋಬೇಕು ಅದು ತಗೋಬೇಕು ಅಂತ ಹೇಳಿ ಅನಿಸ್ತಾ ಇರುತ್ತೆ. ನಿಮ್ಗೆ ಯಾವ್ದೆಲ್ಲ ಇಷ್ಟ ಆಗ್ಬೋದು ಅನ್ಕೊಂಡು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ.
ಸೊ ಗೈಸ್, ಇದು ನಾವು ಐಕ್ಯಾಗೆ ವಿಸಿಟ್ ಕೊಟ್ಟಿದ್ದಂತಹ ದಿನ. ಅವತ್ತು ನಾವು ಡೈನಿಂಗ್ ಟೇಬಲ್ಗೆ ಏನಾದರೂ ಥಿಂಗ್ಸ್ ಸಿಗ್ಬೋದಾ ಅಂತ ಹೇಳಿ, ಅಂದರೆ ಡೆಕೋರ್ ಮಾಡೋದಕ್ಕೆ ನನಗೇನಾದರೂ ಐಟಮ್ ಸಿಗ್ಬೋದಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಒಂದಷ್ಟು ಐಟಮ್ಸ್ಗಳು ಕಣ್ಣಿಗೆ ಬಿದ್ದವು, ಬಟ್ ಆದರೆ ನನಗೆ ಸೆಟ್ ಆಗುವಂಥದ್ದು, ಅಂದರೆ ನಾನು ಏನು ಅಂದ್ಕೊಂಡಿದ್ದೆ ಅದೆಲ್ಲ ಏನೂ ಸಿಗಲಿಲ್ಲ. ಆ್ಯಂಡ್ ಇಲ್ಲೊಂದು ಸ್ಕ್ರೀನ್ ತುಂಬ ಬ್ಯೂಟಿಫುಲ್ ಆಗಿತ್ತು, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಅದಾದಮೇಲೆ ಫುಡ್ ಕೋರ್ಟಿಗೆ ಬಂದ್ಬಿಟ್ಟು ನಮಗೆ ಇಷ್ಟ ಆಗಿರುವಂಥ ತಿಂಡಿಗಳನ್ನ ಆರ್ಡ್ರ್ ಮಾಡಿಕೊಂಡು ತಿಂತಾ ಇದ್ದೀವಿ. ಚಿಕನ್ ನಗೆಟ್ಸು, ಚಿಕನ್ ವಿಂಗ್ಸ್ ಅಂತೆ, ಕೇಕು, ಆಮೇಲೆ ಒಂದಿಷ್ಟು ಥಿಂಗ್ಸ್ ಎಲ್ಲ. ತುಂಬ ಜಾಸ್ತಿ ಏನು ವೀಡಿಯೋಸ್ನ ತಗೊಳಕ್ ಹೋಗಿಲ್ಲ ಐಕ್ಯದಲ್ಲಿ, ತುಂಬ ಬೇಗನೆ ಹೊರಟು ಬಂದ್ವಿ ನಾವು. ಲೇಟು ಕೂಡ ಆಗಿತ್ತು ನಾವು ಹೋದಾಗ. ಹಾಗಾಗಿ ಇದು ಬಂದು ನೆಕ್ಸ್ಟ್ ದಿನ ನಾನು ಏನೆಲ್ಲ ಥಿಂಗ್ಸ್ನ ತೊಗೊಂಡು ಬಂದಿದ್ದೀನಿ ಅದೆಲ್ಲ ಈ ಥರ ಒಂದು ದೊಡ್ಡ ಬಾಸ್ಕೆಟಲ್ಲಿ ಹಾಕ್ಬಿಟ್ಟು, ಇದು ಲಿಡ್ ಇರೋವಂಥ ಬಾಸ್ಕೆಟ್ ಇದು, ಇದನ್ನು ಕೂಡ ಪರ್ಚೇಸ್ ಮಾಡಿಕೊಂಡು ಬಂದಿದ್ದೀವಿ ನಾವು. ಸೊ ಈ ಬಾಸ್ಕೆಟಲ್ಲಿ ನಾನು ಎಲ್ಲ ಥಿಂಗ್ಸ್ನು ಹಾಕಿದ್ದೀನಿ. ಇವಾಗ ಒಂದೊಂದನ್ನೇ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ. ಇದು ಆರ್ಟಿಫಿಷಿಯಲ್ ಫ್ಲವರು ರೋಸು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದರಲ್ಲಿ ಡಿಫ್ರೆಂಟ್ ಶೇಡ್ಸ್ ಕೂಡ ಇತ್ತು. ನನಗೆ ಈ ಶೇಡ್ ತುಂಬ ಯುನೀಕ್ ಅನ್ನಿಸ್ತು. ಇದ್ರ ಜೊತೆ ನಾನು ಆರ್ಟಿಫಿಷಿಯಲ್ ಲೀವ್ಸ್ ಕೂಡ ತಗೊಂಡಿದ್ದೀನಿ. ರೋಸ್ ಜೊತೆ ಈ ಲೀವ್ಸ್ನ ವೇಸಲ್ಲಿ ಹಾಕಿಟ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತ ಹೇಳಿ.
ಸೊ ನೆಕ್ಸ್ಟು ಈ ಥರ ಒಂದು, ಇದು ಅಷ್ಟೇ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಇದು. ಈ ಲಿವಿಂಗ್ ಏರಿಯಾದಲ್ಲಿ ಇಡೋದಕ್ಕೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಇದಕ್ಕೆ ವೇಸ್ನ ಹುಡುಕ್ತಾ ಇದ್ದೀನಿ. ವೇಸ್ ಸಿಕ್ಕ ತಕ್ಷಣ ಲಿವಿಂಗ್ ರೂಮನ್ನು ಸೆಟಪ್ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ನೆಕ್ಸ್ಟು ಸೆಂಟೆಡ್ ಕ್ಯಾಂಡಲ್ ತೊಗೊಂಡಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿ ಫ್ರೇಗ್ರೆನ್ಸ್ ಬರ್ತಾ ಇತ್ತು. ನನಗೆ ಪರ್ಸ್ನಲಿ ಸೆಂಟೆಡ್ ಕ್ಯಾಂಡಲ್ಸ್ ಅಂದರೆ ತುಂಬಾ ಇಷ್ಟ. ಇದನ್ನು ಡೈನಿಂಗ್ ಟೇಬಲ್ ಮೇಲೆ ಇಡೋಣ ಅಂತಲೇ ತೊಗೊಂಡು ಬಂದಿದ್ದೀನಿ. ಇದು ಫಿಫ್ಟಿ ಅವರ್ವರೆಗೂ ಉರಿಯುತ್ತೆ. ನೆಕ್ಸ್ಟು ನಾನು ಸ್ಯಾನಿಟೈಸರು ಮತ್ತು ಹ್ಯಾಂಡ್ ಹ್ಯಾಂಡ್ ವಾಶ್ ಲಿಕ್ವಿಡ್ ಎಲ್ಲ ಹಾಕ್ತಾರಲ್ಲ, ಆ ಥರ ಒಂದು ಎರಡು ಬಾಟಲ್ಸನ್ನು ತೊಗೊಂಡು ಬಂದಿದ್ದೀನಿ. ಒಂದರಲ್ಲಿ ಹ್ಯಾಂಡ್ ವಾಶ್ ಹಾಕೋಣ ಅಂತ ಹೇಳ್ಬಿಟ್ಟು ಡೆಟಾಲ್ ಎಲ್ಲ ಬರುತ್ತಲ್ಲ ಅದು, ಇನ್ನೊಂದರಲ್ಲಿ ಏನಾದರೂ ಲಿಕ್ವಿಡ್ ಸೋಪ್ ಏನಾದರೂ ಹಾಕೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಇದಕ್ಕಿಂತ ತುಂಬ ಚೆನ್ನಾಗಿರೋ ಬಾಟಲ್ಸ್ ಎಲ್ಲ ಆಪ್ಷನ್ ಇತ್ತು, ಬಟ್ ನನಗೆ ಇದು ಸ್ವಲ್ಪ ಟೈನಿಯಾಗಿ ನೀಟಾಗಿದೆ ಅಂತ ಫೀಲ್ ಆಯಿತು. ಇನ್ನು ನೆಕ್ಸ್ಟು ಕಿಚನ್ ಶೆಲ್ಫ್ಗೆಲ್ಲ ನಾವು ಯೂಸ್ ಮಾಡ್ತೀವಲ್ಲ ಶೀಟರು, ಅದನ್ನು ತೊಗೊಂಡ್ಬಂದಿದ್ದೀನಿ. ಇದು ಬಂದು ವಾಟರ್ ಪ್ರೂಫ್ ಶೀಟರು. ಇದನ್ನು ಕಿಚನ್ ಶೆಲ್ಫ್ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ವೆಸಲ್ಸ್ನೆಲ್ಲ ಪ್ಲೇಸ್ ಮಾಡ್ಬೋದು, ಪಾತ್ರೆಗಳನ್ನೆಲ್ಲ ಇಡ್ಬೋದು. ಅದರಿಂದ ಕಿಚನ್ ಶೆಲ್ಫ್ ಆಗಿರ್ಬೋದು ಅಥವಾ ಏನಾದರೂ ಒಳಗಡೆ ಕಬರ್ಡ್ ಎಲ್ಲ ಇರತ್ತಲ್ಲ, ಅದು ಡ್ಯಾಮೇಜ್ ಆಗೋದು ತುಂಬಾ ಕಮ್ಮಿ ಆಗುತ್ತೆ, ತುಂಬ ಯೂಸ್ ಆಗುತ್ತೆ ಅದರಿಂದ. ನೆಕ್ಸ್ಟು ಬಾತ್ರೂಮ್ ಕ್ಲೀನರ್ ಒಂದು ತೊಗೊಂಬಂದಿದ್ದೀನಿ, ಬ್ರಷ್ಷು. ಅದಾದಮೇಲೆ ಒಂದಷ್ಟು ಟಿಶ್ಯೂ ಪೇಪರ್ಸ್ಗಳು. ಪಾಪು ಮಧ್ಯ ಮಧ್ಯದಲ್ಲಿ ತೋರಿಸ್ತಾ ಇದ್ದಾಳೆ, ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ನನಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಹ್ಯಾಂಡ್ ಗ್ಲೌಸು. ತುಂಬ ಕಷ್ಟ ಆಗುತ್ತೆ ಹ್ಯಾಂಡ್ ಗ್ಲೌಸ್ ಇಲ್ದಲೆ ಕ್ಲೀನ್ ಮಾಡೋದಕ್ಕೆಲ್ಲ, ಕೈ ತುಂಬ ರಫ್ ಆಗಿಬಿಡುತ್ತೆ. Ikea ದಲ್ಲಿ ಎಕ್ಸ್ಪೆಷಲಿ ತುಂಬ ಚೆನ್ನಾಗಿರುತ್ತೆ ಹ್ಯಾಂಡ್ ಗ್ಲೌಸು. ನೆಕ್ಸ್ಟು ನಾನು ಈ ಥರ ಟಿಶ್ಯೂ ಪೇಪರ್ಸ್ನ ತೊಗೊಂಬಂದಿದ್ದೀನಿ. ಡೈನಿಂಗ್ ಟೇಬಲ್ ಡೆಕೋರ್ ಮಾಡುವಾಗ ಈ ಟಿಶ್ಯೂ ಪೇಪರ್ಸ್ನ ಪ್ಲೇಸ್ ಮಾಡೋಣ ಅಂತ ಹೇಳಿ ತುಂಬ ಯೂನಿಕ್ ಆಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಒಂದು ಮೂರು ಪ್ಯಾಕೆಟ್ನ ಪಿಕ್ ಮಾಡಿಕೊಂಡು ಬಂದೆ. ನೆಕ್ಸ್ಟು ಕಿಚನ್ ವೈಪ್ ಮಾಡುವಂಥ ಟವಲ್ಸ್ಗಳು ಒಂದು ನಾಲ್ಕರಿಂದ ಐದು ಹಳೆ ಟವಲ್ಸ್ ಎಲ್ಲ ತುಂಬ ಗಲೀಜಾಗಿತ್ತು, ಅದನ್ನು ಡಿಸ್ಕಾರ್ಡ್ ಮಾಡಿಬಿಟ್ಟು ಹೊಸದು ಯೂಸ್ ಮಾಡೋಣ ಅಂತ ಹೇಳಿ. ಇನ್ನು ನನ್ನ ಹಸ್ಬೆಂಡು ಎಲ್ಲಿಗೋದ್ರು ಟೂಲ್ಸ್ ಬಾಕ್ಸ್ನ ಮಿಸ್ ಮಾಡದೆ ತರ್ತಾರೆ. ಪ್ರತಿ ಸರಿ ಹೋದಾಗಲೂ ಒಂದೊಂದು ಟೂಲ್ಸ್ ಬಾಕ್ಸ್ನ ಎತ್ಕೊಂಡು ಬಂದೇ ಬರ್ತಾರೆ. ಲಾಸ್ಟ್ ಟೈಮ್ ತಂದಿದ್ದು ಏನಾಯಿತು ಅಂದರೆ ಅವ್ರ ಹತ್ರ ಆನ್ಸರೇ ಇರಲ್ಲ, ಎಲ್ಲೋ ಇಟ್ಟಿದ್ದೀನಿ ಅಂತ ಹೇಳ್ಬಿಡ್ತಾರೆ. ಸೊ ಅವರಿಗೋಸ್ಕರ ಇನ್ನೊಂದು ಟೂಲ್ಸ್ ಬಾಕ್ಸ್ನ ಕೂಡ ತೊಗೊಂಡು ಬಂದಿದ್ದಾಯಿತು. ಇನ್ನು ಕಿಚನ್ ಅಂದರೆ ಡೈನಿಂಗ್ ಟೇಬಲ್ ಮೇಲೆ ಇಡೋದಕ್ಕೆ ಅಂತ ಹೇಳಿ ಟಿಶ್ಯೂ ಹೋಲ್ಡರ್ನು ಕೂಡ ತೊಗೊಂಡು ಬಂದಿದ್ದೀನಿ. ಇನ್ನೂ ತುಂಬ ಚೆನ್ನಾಗಿರುವಂಥ ಹೋಲ್ಡರ್ಸ್ ಎಲ್ಲ ಇತ್ತು, ಬಟ್ ನನಗೆ ಯಾಕೋ ಇದು ಇಷ್ಟ ಆಯಿತು ಅಂತ ಹೇಳಿ ನಾನು ಇದನ್ನೇ ತೊಗೊಂಡು ಬಂದಿದ್ದೀನಿ. ನೋಡೋದಕ್ಕೂ ಚೆನ್ನಾಗಿತ್ತು ಮತ್ತು ಗೋಲ್ಡ್ ಶೇಡಲ್ಲಿ ಇತ್ತು, ಸಿಲ್ವರ್ ಶೇಡಲ್ಲಿ ಕೂಡ ಇತ್ತು. ಗೋಲ್ಡ್ ಶೇಡ್ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಹಂಗಾಗಿ ನಾನು ಗೋಲ್ಡ್ ಶೇಡ್ನ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದೆ.
ಅದಾದಮೇಲೆ ಇವಾಗ ಏನು ಖಾಲಿ ನೋಡ್ತಿದ್ದೀರಲ್ಲ ಬಾಸ್ಕೆಟು, ಈ ಬಾಸ್ಕೆಟನ್ನು ತೊಗೊಂಡ್ಬಂದಿದ್ದೀವಿ. ಅಂದರೆ ಈ ಥರ ಒಂದು ಇದಕ್ಕೆ ವೀಲ್ ಇದೆ, ಸೊ ಈ ಬಾಸ್ಕೆಟ್ನ ತೊಗೊಂಡು ಬಂದಿದ್ದೀವಿ. ಇದಕ್ಕೆ ಲಿಡ್ ಕೂಡ ಇದೆ, ತುಂಬಾನೇ ಯೂಸ್ಫುಲ್ ಆಗುತ್ತೆ. ಮ್ಯಾಕ್ಸಿಮಮ್ ಥಿಂಗ್ಸ್ನ ನಾವು ಇದರಲ್ಲಿ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಇಡ್ಬೋದು. ಈ ಥರ ಬಾಕ್ಸಲ್ಲಿ ಹಾಕಿ ಇಡೋದ್ರಿಂದ ಥಿಂಗ್ಸ್ಗಳು ಡಸ್ಟ್ ಆಗಲ್ಲ, ಗಲೀಜಾಗಲ್ಲ, ಬಗ್ಸ್ ಎಲ್ಲ ಒಳಗಡೆ ಹೋಗಲ್ಲ. ಹುಳ ಆಗಿರ್ಬೋದು, ಕಾಕ್ರೋಚ್ ಆಗಿರ್ಬೋದು, ಅದೆಲ್ಲ ಯಾವುದು ಥಿಂಗ್ಸ್ ಜೊತೆ ಹೋಗಿ ಆ ಗಲೀಜ್ ಮಾಡೋದು, ಡ್ಯಾಮೇಜ್ ಮಾಡೋದು ಅದೆಲ್ಲ ಏನೂ ಆಗಲ್ಲ. ಸೊ ಹಾಗಾಗಿ ನಾವು ದೊಡ್ಡ ದೊಡ್ಡ ಥಿಂಗ್ಸ್ನ ಸ್ಟೋರೇಜ್ ಮಾಡೋದಕ್ಕೆ ಈ ಥರ ಸ್ಟೋರೇಜ್ ಬಾಕ್ಸ್ಗಳನ್ನ ತೊಗೊಂಡ್ ಬಂದು ಇಟ್ಕೊಳ್ತೀವಿ. ಇನ್ನು ಪಾಪು ತೋರಿಸ್ತಾ ಇದ್ದಾಳಲ್ಲ ಈ ಚೇರು, ಇದನ್ನು ಕೂಡ ತೊಗೊಂಡ್ ಬಂದಿದ್ದಾಳೆ. ಅಂದರೆ ವಾಶ್ರೂಮ್ಗೆ ಯೂಸ್ ಮಾಡುವಂಥ ಒಂದು ಸ್ಮಾಲ್ ಮಿನಿ ಚೇರ್ ಟೇಬಲ್ ಅದು. ಇನ್ನು ನಮ್ಮ ಹಸ್ಬೆಂಡು ತಗೊಂಡಿದ್ದಾರೆ ಫಿಲ್ಟರ್ ಕಾಫಿ ಮಾಡೋದಕ್ಕೆ ಅಂತ ಹೇಳಿ ಕಾಫಿ ಬ್ಲೆಂಡರ್ ಏನೋ ತಗೊಂಡ್ಬಂದಿದ್ದಾರೆ. ಇದಕ್ಕೆ ಶೆಲ್ಲೆಲ್ಲ ಹಾಕ್ಬೇಕು ಅನ್ಸುತ್ತೆ, ನಾನು ನೋಡಿಲ್ಲ ಯಾವ ಥರ ಯೂಸ್ ಮಾಡ್ತಾರೆ ಅಂತ ಹೇಳಿ. ಸ್ವಲ್ಪ ಟೈಮ್ ಆದ್ಮೇಲೆ ಅದನ್ನ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಕಾಫಿ ಬ್ಲೆಂಡರ್ನ ಹಂಗೆ ಇಟ್ಟಿದ್ದೀನಿ. ಇನ್ನು ಇಷ್ಟು ಥಿಂಗ್ಸು ನಾನು ಶಾಪ್ ಮಾಡ್ಕೊಂಡು ತಂದಿರುವಂಥದ್ದು ಎಲ್ಲದನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ ಸದ್ಯಕ್ಕೆ. ನೆಕ್ಸ್ಟು ಬಂದು ನಾನು ಇದು ಅಷ್ಟೇ ಸೇಮು ಡೈನಿಂಗ್ ಟೇಬಲ್ ಡೆಕೋರ್ ಮಾಡೋದಕ್ಕೆ ಅಂತ ಹೇಳಿ ವಾಟರ್ ಬಾಟಲ್ನ ಇಡಬೇಕಾಗತ್ತಲ್ಲ, ಹಾಗಾಗಿ ಈ ಥರ ಎರಡು ಗ್ಲಾಸ್ ವಾಟರ್ ಬಾಟಲ್ಗಳನ್ನ ತೊಗೊಂಡ್ಬಂದಿದ್ದೀನಿ. ತುಂಬ ಚೆನ್ನಾಗಿ ಯುನೀಕ್ ಆಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಒಂದರಲ್ಲಿ ಅಂದರೆ ಎರಡರಲ್ಲೂ ವಾಟರ್ ಬಾಟ್ಲನ್ನ ವಾಟರ್ ಬಾಟ್ಲ್ ಥರ ನೀರು ಹಾಕಿಡೋದಕ್ಕೆ ಚೆನ್ನಾಗಿರುತ್ತೆ ಡೈನಿಂಗ್ ಟೇಬಲ್ ಮೇಲೆ ಅಂತ ಹೇಳಿ ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ಇಷ್ಟು ಥಿಂಗ್ಸು ನಾವು ಪರ್ಚೇಸ್ ಮಾಡಿಕೊಂಡು ತೊಗೊಂಡ್ಬಂದಿದ್ದು. ಇದಕ್ಕಿಂತ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಥಿಂಗ್ ಇದೆ, ತುಂಬ ಇಷ್ಟ ಆದಂಥ ತಿ ಥಿಂಗ್ ಇದು ನನಗೆ. ವಾಟರ್ ಸ್ಟೋರ್ ಮಾಡಿಡುವಂಥ ಒಂದು ದೊಡ್ಡ ಬಾಟಲು, ಈ ನಲ್ಲಿ ಥರ ಕೂಡ ಇದೆ. ಇದರಲ್ಲಿ ಜ್ಯೂಸು ಇನ್ ಕೇಸ್ ಬೇಕಂದ್ರೆ ನಾವು ಡಿಟಾಕ್ಸ್ ವಾಟರ್ ಮಾಡ್ಕೊಂಡು ಕೂಡ ಇದರಲ್ಲಿ ಸ್ಟೋರ್ ಮಾಡಿಡ್ಬೋದು. ಪಾರ್ಟಿಗಳೆಲ್ಲ ಮಾಡಿದ್ರೆ ಮನೆಯಲ್ಲಿ ಯಾವಾಗ ಕೂಡ ಇದು ತುಂಬ ಯೂಸ್ ಆಗುತ್ತೆ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ಲಾಸ್ಟ್ ಟೈಮೇ ತಗೊಳ್ಬೇಕು ಅಂತ ಇದ್ದೆ, ಬಟ್ ಅವ್ರ ಹತ್ರ ಸ್ಟಾಕ್ ಕಡಿಮೆ ಆಗಿತ್ತು ಅಂತ ಹೇಳಿ ಈ ಟೈಮ್ ಹೋದಾಗ ಮತ್ತೆ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಮಿನಿಮಮ್ ಅಂದರೆ ಒಂದು ನಾಲ್ಕು ಲೀಟ್ರು ಇಲ್ಲ ಮೂರು ಲೀಟ್ರು ನೀರು ಅದರಲ್ಲಿ ಇಡ್ಸತ್ತೆ. ಬಿಸಿ ಮಾಡಿ ಕೂಡ ಹಾಕೊಳ್ಬೋದು, ಕೋಲ್ಡ್ ವಾಟರ್ ಕೂಡ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬ ಚೆನ್ನಾಗಿದೆ ಅದು, ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಇದೆಲ್ಲ ತೋರಿಸಿ ಆದಮೇಲೆ ಮತ್ತೆ ನಾನು ಅದೇ ಒಂದು ಸ್ಟೋರೇಜ್ ಬಾಕ್ಸಲ್ಲಿ ಈ ಎಲ್ಲ ಥಿಂಗ್ಸ್ಗಳನ್ನು ವಾಪಸ್ಸು ರಿಪ್ಲೇಸ್ ಮಾಡ್ತಾ ಇದ್ದೀನಿ. ಇನ್ನೂ ಏನು ಸೆಟಪ್ ಮಾಡ್ತಾ ಇಲ್ಲ ಸದ್ಯಕ್ಕೆ. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ನೀಟಾಗಿ ಆರಾಮಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮತ್ತೆ ಎಲ್ಲ ಥಿಂಗ್ಸ್ನು ಸ್ಟೋರೇಜ್ ಬಾಕ್ಸಲ್ಲೇ ಇಡ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ನಿಮಗೆ ಇದರಲ್ಲಿ ಯಾವುದಾದ್ರೂ ಥಿಂಗ್ಸ್ ಇಷ್ಟ ಆದರೆ ಹೇಳಿ, ನಾನು ಅದರ ಲಿಂಕ್ನ ಹುಡುಕ್ಬಿಟ್ಟು Ikea ಆನ್ಲೈನ್ ಆಪ್ಷನ್ ಏನಾದರೂ ಇತ್ತು ಅಂದರೆ ಪರ್ಚೇಸ್ ಮಾಡುವಂಥದ್ದು ಆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ನೀವು ಆನ್ಲೈನ್ ಶಾಪ್ ಕೂಡ ಮಾಡ್ಬೋದು, ಇಲ್ಲ ಆನ್ ಸ್ಟೋರ್ ಶಾಪ್ ಕೂಡ, ಅಂದರೆ ಡೈರೆಕ್ಟ್ ಶಾಪ್ಗೂ ಹೋಗ್ಬಿಟ್ಟು ಕೂಡ ನೀವು ಶಾಪ್ನ ಮಾಡ್ಬೋದು.
ಹೆಂಗನ್ಸ್ತು ನಿಮಗೆ ಥಿಂಗ್ಸ್ ಇಷ್ಟ ಆಯಿತಾ? I hope ನಿಮಗೆ ಈ ಥಿಂಗ್ಸ್ ಎಲ್ಲ ಇಷ್ಟ ಆಯ್ತು ಅಂತ ಹೇಳಿ ಅಂದ್ಕೊಂಡ್ಬಿಟ್ಟು ಇವತ್ತಿನ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇದೆಲ್ಲದನ್ನು ನಾನು ಕ್ಲೀನಾಗಿ ಎತ್ತಿಡ್ಲೇಬೇಕಾಗತ್ತೆ, ಯಾಕೆಂದರೆ ಪಾಪು ಇದ್ದಾಳೆ, ಅವಳ ಕೈಯಲ್ಲಿ ಏನು ಒಂದು ಥಿಂಗ್ ಸಿಕ್ಕಿದ್ರು ಕೂಡ ಡ್ಯಾಮೇಜ್ ಆಗಿಬಿಡುತ್ತೆ. ಸೊ ಹಂಗಾಗಿ ಇನ್ನು ಇಷ್ಟೆಲ್ಲ ಮಾಡಿ ಮುಗಿಸೋಷ್ಟ್ರಲ್ಲಿ ಈವ್ನಿಂಗ್ ಆಗಿತ್ತು. ನಂದು ಈವ್ನಿಂಗ್ ಪೂಜೆ ಕೂಡ ಆಯಿತು. ತುಂಬ ನೀಟಾಗಿ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಪ್ರೇಯರ್ ಕೂಡ ಆಗಿತ್ತು. ಇನ್ನು ಡಿನ್ನರ್ ಕೂಡ ರೆಡಿ ಮಾಡೋದಿದೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು ಗೈಸ್. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. Until that keep watching Nishu's Corner. ಮತ್ತೆ ಸಿಗೋಣ. Thank you for watching.